ಸರ್ವಾಕರ್ಷಿಣಿ. ಈಗ ನಿಮಗೆ ಬೀಜ ಮಂತ್ರ ಹೇಳೋದು ಕಷ್ಟ ಆಗುತ್ತೆ ಅಂತಂದರೆ ಮುದ್ರೆಯ ಬೀಜ ಮಂತ್ರ, ಮುದ್ರೆ ಬೀಜ ಮಂತ್ರ ಕೂಡ ಬರುತ್ತೆ, ಚಕ್ರ ಬೀಜ ಮಂತ್ರ ಕೂಡ ಬರುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇಂದು ಕೂಡ srichakra ದ ಮುದ್ರೆಗಳು ಮುಂದುವರಿದಂಥ ಭಾಗ, srichakra ದ ಮುದ್ರೆಯ ಸಂಚಿಕೆ ಮೂರನೆಯದ್ದು ಇಂದು. ಈಗಾಗಲೇ ನಿಮಗೆ ಎರಡು ಮುದ್ರೆಗಳು ಗೊತ್ತಾಗಿದೆ. ಒಟ್ಟು ಒಂಬತ್ತು ಮುದ್ರೆಗಳು ಪ್ಲಸ್ ಒಂದು ಮುದ್ರೆಗಳು ಈಗಾಗಲೇ ಒಂದು ನಾಲ್ಕು ತಿಂಗಳ ಹಿಂದೆ ಒಂದು ಪೂರ್ತಿಯಾಗಿ ಹೇಳಿದ್ದೀನಿ. ಈಗ ನವವರ್ಣಗಳ ಮುದ್ರೆಗಳು ಇವು. ಹಿಂದೆ ಯಾರು ನೋಡಿಲ್ಲ ಅಂಥವರು ನಮ್ಮ ಪ್ಲೇ ಲಿಸ್ಟಿಗೆ ಹೋಗಿ srichakra ಮುದ್ರಾ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಎರಡು ನಿಮಗೆ ಗೊತ್ತಾಗುತ್ತೆ. ಈಗ ಮುಂದುವರಿದಂಥ ಈ srichakra ದ ಮೂರನೇ ಆವರಣದ್ದು ಇಂದು. ಈ ಮುದ್ರೆ ಹೆಸರು ಸರ್ವಾಕರ್ಷಿಣಿ, ಎಲ್ಲವನ್ನು ಆಕರ್ಷಣೆ ಮಾಡುವಂಥ ಈ ಮುದ್ರೆ. ಇಂದಿನ ಸಂಚಿಕೆಯಲ್ಲಿ ನಾನು ಕೆಲವೊಂದು ಹೇಳಿರಲಿಲ್ಲ, ಅದಕ್ಕಾಗಿ ನಾನು ಹೇಳ್ತೀನಿ. ಪ್ರತಿಯೊಂದು ಸಂಚಿಕೆಯನ್ನು ಮಿಸ್ ಮಾಡದೆ ನೋಡುವಂಥದ್ದು, ಅದರಲ್ಲಿ ಮಿಸ್ ಆಗಿರುವಂಥದ್ದು ಇದರಲ್ಲಿ ಸಿಗುತ್ತೆ, ಇದರಲ್ಲಿ ಮಿಸ್ ಆಗಿರುವಂಥದ್ದು ಅದರಲ್ಲಿ ಸಿಗುತ್ತೆ. ಎಲ್ಲನೂ ಕೂಡ ಒಂದೇ ಅದರಲ್ಲಿ ಹೇಳೋದು ಕಷ್ಟಕರ ಆಗುತ್ತೆ, ಯಾಕಂದರೆ ತುಂಬ ಲೆಂತ್ ಆಗುತ್ತೆ. ಈಗ ನಿಮಗೆ ಬೀಜ ಮಂತ್ರ ಹೇಳೋದು ಕಷ್ಟ ಆಗುತ್ತೆ ಅಂತಂದರೆ ಮುದ್ರೆಯನ್ನು ಸುಮ್ಮನೆ ಹಿಡಿದು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೌನವಾಗಿ ಕುಳಿತುಕೊಳ್ಳುವಂಥದ್ದು ಅಭ್ಯಾಸ ಮಾಡಿಕೊಳ್ಳಿ, ತುಂಬ ಅನುಕೂಲಕರ ಆಗುತ್ತೆ. ನಿಮಗೆ ಬೀಜ ಮಂತ್ರ ಈಸಿ ಇದೆ, ಚಕ್ರ ಬೀಜ ಮಂತ್ರ ಈಸಿ ಇದೆ, ಮುದ್ರೆ ಬೀಜ ಮಂತ್ರ ಕೂಡ ಬರುತ್ತೆ, ಚಕ್ರ ಬೀಜ ಮಂತ್ರ ಕೂಡ ಬರುತ್ತೆ. ಇದರಲ್ಲಿ ಯಾವುದಾದ್ರೂ ಕೂಡ ಹೇಳ್ಬೋದು, ಒಂದೇ ಲಾಭದಾಯಕ, ಹೆಚ್ಚು ಏನು ವ್ಯತ್ಯಾಸ ಏನು ಆಗುವುದಿಲ್ಲ. ಸುಮ್ಮನೆ ಕುಳಿತುಕೊಂಡು ಮುದ್ರೆ ಮಾಡಿದರೂ ಕೂಡ ಅಷ್ಟೇ ಲಾಭದಾಯಕ. ಯಾವುದಾದ್ರೂ ನೀವು ಆಯ್ಕೆ ಮಾಡಿಕೊಳ್ಳಿ, ನಿಮ್ಮ ಇಷ್ಟ. ನಿಮಗಾಗಿ ಅತ್ಯುತ್ತಮವಾದಂಥ ಒಂದು ಅವಕಾಶ. ಈಗಾಗಲೇ ಅದು ಯಶಸ್ವಿಪೂರ್ಣವಾಗಿ ನಡೆದಿದೆ. ಅದು ಯಾವುದು ಅಂತ ನೋಡ್ತೀರಾ? ಇದೇ ಮುದ್ರಾ ಶಿಬಿರ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರ ಅದು ಮುಂಚಿತವಾಗಿ ಕೊನೆಯ ಶನಿವಾರ ಅಂತ ಇತ್ತು. ಕೆಲವೊಬ್ಬರಿಗೆ ಅನುಕೂಲಗಳು ಆಗ್ತಾ ಇರಲಿಲ್ಲ. ಈ ಮುದ್ರಾ ಶಿಬಿರವನ್ನು ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಈ ಮುದ್ರಾ ಶಿಬಿರ ನಡೆಯುತ್ತೆ. ತಾವುಗಳು ಎಲ್ಲ ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಬಂದು ಅವರು ಅನುಭವಿಸಿರ್ತಕ್ಕಂಥ ಆ ಸವಿಯ ನೆನಪುಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದು ಕೂಡ ಅವರು ಬಂದಿರುವಂಥದ್ದು. ಅವರ ನುಡಿಗಳನ್ನು ನೀವು ಕೇಳಿ, ಅವರನ್ನು ನೋಡಿ ಆನಂದಿಸಿ.
ಈ ಒಂದು ಮುದ್ರಾ ಕ್ಲಾಸನ್ನು ನಾವು ಏನಿವತ್ತು ಅಟೆಂಡ್ ಮಾಡಿದ್ದೀವಿ, ಇದು ತುಂಬ ಉಪಯೋಗವಾದಂಥದ್ದು. ಈ ಮಾನವನ ದೇಹ ಎಲ್ಲ ಒಂದು ಎಲೆಕ್ಟ್ರಿಕಲ್ ಚಾರ್ಜಸ್ಸಿಂದ ಅದು ಕೆಲಸ ಮಾಡ್ತಾ ಇರ್ತದೆ. ಇದು ಮುದ್ರೆಗಳು ಏನಪ್ಪ ಅಂತೇಳಿದ್ರೆ, ನಾವು ಮಾಡೋದ್ರಿಂದ ಆ ಚಾರ್ಜಸ್ಗಳು ಕರೆಕ್ಟಾಗಿ ದಿಕ್ಕಿನಲ್ಲಿ ಅದೆಲ್ಲ ಹೋಗಿ ಮನಸ್ಸಿನ ಒಂದು ಆರೋಗ್ಯನ ಸುಧಾರಿಸ್ತಕ್ಕಂಥ ಒಂದು ಕೆಲಸ ಮಾಡ್ತದೆ. ಯಾವಾಗ ಒಂದು ಈ ಒಂದು ಎಲೆಕ್ಟ್ರಿಕಲ್ ಡಿಸ್ಟ್ರಿಬ್ಯೂಷನ್ನು ಬಾಡಿನಲ್ಲಿ ಎಲ್ಲಿ ತೊಂದರೆ ಆಗ್ತದೆ, ಆವಾಗ ಈ ಕಾಯಿಲೆಗಳು, ರೋಗ ರುಜಿನಗಳಿವೆಲ್ಲ ಬರ್ತವೆ. ಇದನ್ನು ಎಲ್ಲ ಒಂದು ಕರೆಕ್ಟ್ ಡೈರೆಕ್ಷನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ವಿವಿಧ ವಿವಿಧ ಪೊಸಿಷನ್ ಮುದ್ರೆಗಳು ಅಂತ ಏನು ಇವರು ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ಸುಮಾರು ಕಾಯಿಲೆಗಳು ಇದರಿಂದ ದೂರ ಆಗ್ತವೆ. ಅದು ಎಲ್ಲ ಥರದ ಕಾಯಿಲೆನೂ ಆಗ್ಬೋದು, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲದನ್ನು ಸಹ. ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಇವು ಪಂಚಭೂತಗಳ ಮೇಲೆ ಆಧಾರಿತವಾದ ಒಂದು ಮದ್ದುಗಳು. ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ, ಇದರಿಂದ ಈ ಪಂಚಭೂ ಭೂತಗಳನ್ನ ಸೇರಿಸ್ಕೊಂಡು ನ್ಯಾಚುರಲ್ಲಾಗಿ ಯಾವುದೇ ರೀತಿಯಾದ ಖರ್ಚಿಲ್ದೇ ನಾವು ಮಾಡ್ತಕ್ಕಂಥ ಒಂದು ಕೆಲಸ. ಇದನ್ನು ಮಾಡಿದ್ರೆ ಭಾಳ ಎಲ್ಲರಿಗೂ ಸಹ ಉತ್ತಮವಾಗಿ ಫಲ ಸಿಗ್ತದೆ. ಮತ್ತು ಈ ಒಂದು ಕೆಲಸ ಮಾಡ್ತಕ್ಕಂಥ ಗುರೂಜಿಗೆ ನಾನು ವೈಯಕ್ತಿಕವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ಬೋದು.
ನೋಡಿದ್ರಲ್ವ ಅದರ ಲಾಭಗಳು ಎಷ್ಟು ಚೆನ್ನಾಗಿದೆ ಅಂತ ವಿಸ್ತಾರ ಮಾಡಿ ಹೇಳಿದರು. ನಾನು ಹೇಳುವುದಕ್ಕಿಂತ ಅವರು ಹೇಳಿದರೆ ನಿಮಗೆ ಇನ್ನೊಂದು ಸ್ವಲ್ಪ ನಿಮಗೆ ಭರವಸೆ ಬರುತ್ತೆ. ಅಂದಿನ ದಿನ ನಿಮಗೆ ವಿಶೇಷವಾಗಿ ಕುಬೇರ ಮುದ್ರೆ ಮಾಡುವುದು ಅಷ್ಟೇ ಅಲ್ಲದೆ ಅದರ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಂದಿನ ದಿನ ನಿಮಗೆ ದೀಕ್ಷೆಯ ಸಮೇತ ನಿಮಗೆ ಅಂದು ನಿಮಗೆ ಹೇಳಿಕೊಡ್ತಾ ಬರ್ತೀವಿ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ಉತ್ತಮವಾದ ವ್ಯಕ್ತಿಗಳಾಗಿರಿ. ನಿಮ್ಮ ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥ ಎಷ್ಟೋ ಸನ್ನಿವೇಶಗಳು ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಬ್ಲಾಕೇಜ್ ಅಂತ ನಾವು ಹೇಳ್ತೀನಿ, ಆ ರೀತಿ ಬ್ಲಾಕೇಜ್ ಆಗಿರುತ್ತೆ. ಬ್ಲಾಕೇಜನ್ನು ಓಪನ್ ಮಾಡಿ ವಿಶಾಲವಾದ ರೀತಿಯಲ್ಲಿ ಬದುಕಿ ಬಾಳಿ. ಮುದ್ರೆ ಶಿಬಿರದಲ್ಲಿ ಸಿಗೋಣವೇ?
ಈಗ ಮುದ್ರೆಯನ್ನು ನೋಡೋಣ. ಹಾಗೆಯೇ ಮುದ್ರೆಯ ಜೊತೆಯಲ್ಲಿ ಮುದ್ರೆಯ ಬೀಜ ಮಂತ್ರ, ಚಕ್ರದ ಬೀಜ ಮಂತ್ರ, ಆ ಹೆಸರನ್ನು ಕೂಡ ಹಾಗೆಯೇ ತಿಳ್ಕೊಳ್ಳೋಣ ಬನ್ನಿ. ಈ ಹಿಂದೆ ಮಾಡಿದ ರೀತಿಯಲ್ಲಿ ಇದೇ ರೀತಿ ಲಾಕ್ ಮಾಡುವಂಥದ್ದು ಈ ಪೊಸಿಷನ್. ಈಗ ಆನಂತರ ಫಸ್ಟ್ನೇದು ಇದನ್ನು ತೋರಿಸಿದ್ದೀನಿ, ಆನಂತರ ಎರಡನೇದು ಇದು ತೋರಿಸಿದ್ದೀನಿ. ಇದರಲ್ಲಿ ಕೆಳಗಡೆ ಇರುವಂತಹ ಬೆರಳುಗಳನ್ನು ಈ ರೀತಿ ತರುವಂಥದ್ದು, ಈ ಮುಂದೆ ಇರುವಂಥ ಬೆರಳನ್ನು ಈ ರೀತಿ ಟಚ್ ಮಾಡುವಂಥದ್ದು ಜ್ಞಾನ ಮುದ್ರೆಯ ರೀತಿಯಲ್ಲಿ. ಇಷ್ಟೇ ಈ ಮುದ್ರೆ ಹೆಸರು ಸರ್ವಾಕರ್ಷಣೀ ಮುದ್ರಾ ಎನ್ನುವಂಥದ್ದು. ನೋಡಿ, ಇದು ಸುಮ್ ಸುಲಭವಾಗಿ ಈ ರೀತಿ ಮಾಡುವಂಥದ್ದು. ಇದರ ಬೀಜ ಮಂತ್ರ ಕ್ಲೀಂ ಎನ್ನುವಂಥದ್ದು. ಈ ಆವರಣ ಮೂರನೇ ಆವರಣ ಸರ್ವ ಸಂಕ್ಷೋಭಿಣಿ ಚಕ್ರ. ಇದರ ಬೀಜ ಮಂತ್ರ ರೀಂ ಕ್ಲೀಂ ಸೌಂ. ಇಷ್ಟೇ. ಇದನ್ನು ಡೌನ್ವರ್ಡ್ ಫೇಸಲ್ಲಿದೆ, ಈ ರೀತಿ ಹಿಡಿಬಾರದು. ನಿಮಗೆ ತೋರಿಸೋದಕ್ಕಾಗಿ ನಾನು ಈ ರೀತಿ ಮಾಡಿರುವಂಥದ್ದು ಅಷ್ಟೇ. ಎದೆಯ ಪಕ್ಕಕ್ಕೆ ಎಲ್ಲ ಮುದ್ರೆಗಳು ಇಲ್ಲಿ ಊರ್ಧ್ವಮುಖವಾಗಿರಬೇಕು. ಒಟ್ಟು ಹತ್ತು ಬರುತ್ತೆ srichakra ದ ಮುದ್ರೆಗಳು. ವರ್ಣಗಳು ನವವರ್ಣಗಳು ಒಂಬತ್ತು, ನವ ಅಂದರೆ ಒಂಬತ್ತು. ಈ ರೀತಿ ಎದೆಯ ಪಕ್ಕಕ್ಕೆ ಇಟ್ಟು ಆ ಬೀಜ ಮಂತ್ರ ಆಗಿರಬಹುದು, ಆಗಲೇ ಹೇಳಿದ ಹಾಗೆ ಚಕ್ರ ಬೀಜ ಮಂತ್ರಗಳಾಗಿರಬಹುದು. ಸಹಜವಾಗಿ ಕುಳಿತು ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ಕೂಡ ನೀವು ಮಾಡಬಹುದು. ಹಾಗೆ ಎಲ್ಲಿ ಬೇಕಾದರಲ್ಲಿ ಮಾಡುವ ಹಾಗಿಲ್ಲ. ಈ ಸ್ನಾನಾದಿಗಳನ್ನು ಮುಗಿಸಿ, ನಿತ್ಯ ಕರ್ಮಗಳನ್ನು ಮುಗಿಸಿ, ಪೂಜೆಗೃಹ ಇಲ್ಲದೇ ಇದ್ದರೆ ಪೂಜೆಗೃಹದ ಮುಂಭಾಗ ಚಿಕ್ಕ ಮನೆ ಇರುತ್ತೆ ಕೆಲವೊಬ್ಬರ ಕಡೆ, ಕೆಲವೊಂದು ಕಡೆ ದೇವರ ಕೊಠಡಿಗಳು ತುಂಬ ಚಿಕ್ಕದಾಗಿರುತ್ತೆ, ಕೆಲವೊಂದೊಬ್ಬರು ದೊಡ್ಡದಾಗಿ ನಿರ್ಮಾಣ ಮಾಡಿರ್ತಾರೆ. ದೊಡ್ಡದಾಗಿ ನಿರ್ಮಾಣ ಮಾಡಿರೋದು ಒಳಭಾಗದಲ್ಲಿ ಕುಳಿತು ಧ್ಯಾನ ಸ್ಥಿತಿಯಲ್ಲಿ ಕುಳಿತುಕೊಳ್ಳಬಹುದು. ಇಲ್ಲದೇ ಇದ್ದರೆ ಬೀಜ ಮಂತ್ರಗಳನ್ನು ಹೇಳಬಹುದು. ಈ ಮುದ್ರೆ ಹೆಸರು ಸರ್ವಾಕರ್ಷಿಣಿ ಮುದ್ರ. ಇದರ ಬೀಜ ಮಂತ್ರ ಆಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ಕ್ಲೀಂ ಎನ್ನುವಂಥದ್ದು. ಈ ಇದರ ಆವರಣ ಬಂದ್ಬಿಟ್ಟು ಮೂರನೇ ಆವರಣ ಸರ್ವ ಸಂಕ್ಷೋಭಿಣಿ ಚಕ್ರ. ಇದರ ಬೀಜ ಮಂತ್ರ ಆಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ ನಿಮಗಾಗಿ. ರೀಂ ಕ್ಲೀಂ ಸೌಂ. ಇಷ್ಟನ್ನು ನೀವು ಮುದ್ರೆಯ ಬೀಜ ಮಂತ್ರ ಬೇಕಾದರೂ ಜಪ ಮಾಡಿ, ಇಲ್ಲದೇ ಇದ್ದರೆ ಚಕ್ರ ಬೀಜ ಮಂತ್ರ ಬೇಕಾದರೂ ಜಪ ಮಾಡಿ, ಇಲ್ಲದೇ ಇದ್ದರೆ ಮೌನವಾಗಿ ಧ್ಯಾನದ ಸ್ಥಿತಿಯಲ್ಲಿ ಕುಳಿತು ನೀವು ಮಾಡಬಹುದು. ಎಲ್ಲವೂ ಕೂಡ ಒಂದೇ ಲಾಭದಾಯಕ. ಪ್ರತಿಯೊಂದು ಸಂಚಿಕೆಯಲ್ಲಿ ನಾನು ಹೇಳ್ತೀನಿ. ಕೆಲವೊಬ್ಬರಿಗೆ srichakra ದ ಉಚ್ಚಾರಣೆ ಸರಿಯಾಗಿ ಬರದೇ ಇರುವಂಥವರು ಈ ಮುದ್ರೆಯನ್ನು ಮಾಡಿ ಅದರ ಲಾಭ ತಗೋಬೋದು. ಪೂಜೆ ಮಾಡೋದು ಕಷ್ಟ ಆಗುತ್ತೆ ಅಂಥವರು ಈ ಮುದ್ರೆಯನ್ನು ಮಾಡಿ ಲಾಭ ತಗೋಬೋದು. ಕೆಲವೊಬ್ಬರು ಕ ಕೆಲವೊಂದು ಕಡೆ ದೀಕ್ಷೆ ಅದು ಇದು ಅಂತೇಳಿ ಇರುತ್ತೆ, ಅದನ್ನು ತೊಗೊಳಕ್ಕೆ ನಮಗೆ ಆಗೋದಿಲ್ಲ ಅಂದರೆ ಮುದ್ರೆಯನ್ನು ನೀವು ಸಹಜವಾಗಿ ಮಾಡಿ ಅದರ ಎಲ್ಲ ಲಾಭಗಳನ್ನು ನೀವು ಪಡೆಯಬಹುದು. ಆರ್ಥಿಕವಾಗಿ ಉತ್ತಮವಾಗಿ ಬೆಳೆಯುವುದಕ್ಕೆ ನಿಮಗೆ ತುಂಬ ಸಹಾಯ ಆಗುತ್ತೆ. ನೀವು ಯಾವುದಾದ್ರೂ ಒಂದು ಹೊಸ ಬಿಸ್ನೆಸ್ನ ಪ್ರಾರಂಭ ಮಾಡ್ತೀರಿ ಅಂಥವರಿಗೆ ಇದು ಉತ್ತಮವಾದಂಥ ಲಾಭದಾಯಕ. ಪ್ರತಿಯೊಂದು ಕೂಡ ನಿಮಗೆ ವರದಾನವಾಗಿ ನಿಮಗೆ ಬರುತ್ತೆ. ಆರೋಗ್ಯ ದೃಷ್ಟಿಯಲ್ಲಿ ಕೂಡ ಅಷ್ಟೇ, ಮಾನಸಿಕವಾಗಿರುವಂತಹ ಗೊಂದಲಗಳನ್ನು ಕೂಡ ದೂರ ಮಾಡುತ್ತೆ. ಉತ್ತಮವಾದಂಥ ಈ srichakra ಮುದ್ರೆಗಳನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ. ಒಂಬತ್ತು ಹೇಳ್ತಾ ಬರ್ತೀನಿ, ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಮಾಡಿ ನೋಡಿ. ಹೆಸರಲ್ಲೇ ಇದೆ ಸರ್ವಾಕರ್ಷಣಿ ಅಂದರೆ ಎಲ್ಲವನ್ನು ಆಕರ್ಷಣೆ, ಸರ್ವವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದಕ್ಕಿದೆ. ಜನಗಳಿರ್ಬೋದು, ಹಣ ಇರ್ಬೋದು, ಆರೋಗ್ಯ ಇರ್ಬೋದು, ಇನ್ನು ಏನೇನು ಬೇಕು ನಿಮಗೆ. ಸತ್ವಮಯವಾಗಿರ್ತಕ್ಕಂಥದ್ದು, ದುಷ್ಟತನ ಎಂದೂ ಬೇಡ ನಮಗೆ. ಸತ್ವಮಯವಾಗಿರುವಂಥ ವಿಚಾರಗಳನ್ನು ನೀವು ದಿನನಿತ್ಯ ಆಲೋಚಿಸಿ ಅದೇ ರೀತಿಯಾದ ಲಾಭಗಳನ್ನು ಕೂಡ ನೀವು ಪಡೆಯಿರಿ. ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ ನಾಲ್ಕನೇ ಆವರಣದ ಮುದ್ರೆಯ ಜೊತೆಯಲ್ಲಿ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.